KORATAGERE ತಾಲೂಕಿನ ಚನ್ನರಾಯನದುರ್ಗ ಹೋಬಳಿಯ ಕಬ್ಬಿಗೆರೆ ಗ್ರಾಮಸ್ಥರ ಮನವಿಗೆ ಸ್ಪಂದಿಸಿ ಗ್ರಾಮಕ್ಕೆ ಸಾರಿಗೆ ಬಸ್ ಕಲ್ಪಿಸಿದ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್. ಇನ್ನು KORATAGERE ತಾಲೂಕಿನ ಗಡಿಭಾಗದ ತೋವಿನಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಬ್ಬಿಗೆರೆ ಗ್ರಾಮಕ್ಕೆ ಬಸ್ಸುಗಳಿಲ್ಲದೆ ವಿದ್ಯಾರ್ಥಿಗಳು, ವೃದ್ಧರು ಓಡಾಡಲು ಪರದಾಡುತ್ತಿದ್ದು, ಗ್ರಾಮಸ್ಥರ ಮನವಿಯ ಮೇರೆಗೆ ತುಮಕೂರು ಮಾರ್ಗವಾಗಿ ವಸಂತ ನರಸಾಪುರ ಕಡೆಯಿಂದ ನಂದಿಹಳ್ಳಿ, ಬಿಸಾಡಿಹಳ್ಳಿ ಮೂಲಕ ಕಬ್ಬಿಗೆರೆ ಗ್ರಾಮಕ್ಕೆ ಸರ್ಕಾರಿ ಬಸ್ ಕಲ್ಪಿಸಲಾಗಿದ್ದು, ಈ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು, ಊರಿನ ಮುಖಂಡರು, ವಿದ್ಯಾರ್ಥಿಗಳು ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಅಭಿನಂದನೆ ಸಲ್ಲಿಸಿದರು.
ಕಬ್ಬಿಗೆರೆ ಗ್ರಾಮ ಘಟಕದ ರಕ್ಷಣಾ ವೇದಿಕೆ ಅಧ್ಯಕ್ಷರು. ನಾವು ಈ ಭಾಗದಾಗೆ ಶಾಲೆಗೆ ತುಂಬ ಹುಡುಗರು ಸಮಸ್ಯೆ ಪಡ್ತಿದ್ರು. ಆದರೂ ನಾವು ಹೋಗಿ ನಮ್ಮ ಕ್ಷೇತ್ರದ ಗೃಹ ಮಂತ್ರಿಗಳಾದ ಡಾಕ್ಟರ್ ಜಿ ಪರಮೇಶ್ವರನ್ನ ಕಂಡ್ವಿ. ಅವರು ತಕ್ಷಣ ಆಪ್ತ ಕಾರ್ಯದರ್ಶಿ ಆದಂಥ ನಾಗಣ್ಣ ಅವರಿಗೆ ಹೇಳಿರು. ಆ ಸಮಯದಿಂದಲೇ ಈ ಕಡೆ ಇನ್ನು 3 ಕಿಲೋಮೀಟ್ರ್ ಬಸ್ಸು ಈ ತುಂಬ ತೋಂಕೆರೆ ಕಡೆಯಿಂದ ತುಮಕೂರು ಶಾಲಾ ಹುಡುಗರಿಗೆ ಹೋಗೋಕ್ಕೆ ತೊಂದರೆ ಆಗ್ತಾಯಿದೆ ಅಂತ ಕೇಳ್ಕೊಂಡ್ವಿ. ಆ ಕ್ಷಣದಿಂದ ಬಸ್ ವ್ಯವಸ್ಥೆ ಮಾಡಿರು. ಈ ನಮ್ಮ ಮುಖಂಡರುಗಳಾದಂಥ ಗ್ರಾಮ ಪಂಚಾಯತಿ ಸದಸ್ಯರಾದಂಥ ತಿಮ್ಮರಾಜು ಹಾಗೂ ಸೌಭಾಗ್ಯಮ್ಮನವರು ಹಾಗೂ ನಮ್ಮ ಮುಖಂಡರಾದಂಥ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಹೋಗಿ ನಾವು ಬೇಡ್ಕೊಂಡಾಗ ನಮ್ಮ ಮನವಿಗೆ ಸ್ಪಂದಿಸಿ ಬಸ್ಸನ್ನು ಕಳಿಸಿದ್ದಾರೆ. ಹುಡುಗರಿಗೆ ತುಂಬ ಅನುಕೂಲ ಆಗಿದೆ.
ಡೈಲಿ ಕಾಲೇಜ್ಗೆ ಹೋಗ್ಬೇಕಂದ್ರೆ ತೋವಿನಕೆರೆಯಿಂದ ಹೋಗಬೇಕಿತ್ತು. ತೋವಿನಕೆರೆಗೆ ಯಾವುದೇ ರೀತಿಯ ಬಸ್ ಫೆಸಿಲಿಟಿ ಆಗಲಿ, ಆಟೋ ಫೆಸಿಲಿಟಿ ಆಗಲಿ ಇರಲಿಲ್ಲ. ಸೊ ಇವತ್ತು ಬಸ್ ಬಂದಿರೋದು ತುಂಬ ಹೆಲ್ಪ್ ಆಗುತ್ತೆ. ಆ್ಯಸ್ ಎ ಸ್ಟೂಡೆಂಟ್ ನನಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ.
KAHALE KOOGU NEWS Kannada, Koratagere. ಇದು ನಿಮ್ಮ ಕೂಗು, ನಮ್ಮ ಧ್ವನಿ.